ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾವು ಅಳತೆ ಬ್ಲೌಸಿಂದ ಪರ್ಫೆಕ್ಟ್ ಆಗಿ ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು, ಹಾಗೆ ಯಾವ ಮೆಜರ್ಮೆಂಟ್ ಅನ್ನು ತಗೋಬೇಕು, ಯಾವ ಮೆಜರ್ಮೆಂಟ್ ಅನ್ನು ತಗೋಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಮೆಜರ್ಮೆಂಟ್ ಅಳತೆ ಬ್ಲೌಸಿಂದ ನನಗೆ ಪರ್ಫೆಕ್ಟ್ ಆಗಿ ಯಾವ ರೀತಿ ಮೆಜರ್ಮೆಂಟ್ ತಗೊಂಡು ನೀವು ಕಟ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಈಸಿ ಮೆಥಡ್ ಅಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಇದು ಅಳತೆ ಬ್ಲೌಸು. ನಮಗೆ ಇದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಹಾಗೆ ಇದು ಮೇನ್ ಫ್ಯಾಬ್ರಿಕ್, ಹಾಗೆ ಇದು ಲೈನಿಂಗು. ಸ್ನೇಹಿತರೆ, ಇದಕ್ಕೆ ನೋಡಿ ಅವರು ಎಂಬ್ರಾಯ್ಡ್ರಿ ಮಾಡಬೇಕಿತ್ತು, ಹಾಗಾಗಿ ನಾನೇ ಮಾಡಿಸ್ಕೊಂಡ್ ಬಂದಿದ್ದೀನಿ. ನನ್ನ ಹತ್ರ ಇಲ್ಲ, ಬೇರೆ ಕಡೆ ನಾನು ಮಾಡಿಸ್ಕೊಂಡ್ ಬಂದಿದ್ದೀನಿ. ನೋಡಿ, ಈ ತರ ಎಂಬ್ರಾಯ್ಡ್ರಿ ಮಾಡಿಸ್ಕೊಂಡ್ ಬಂದಿದ್ದೀನಿ. ಇದಕ್ಕೆ ಇದು ಬ್ಯಾಕ್ ನೆಕ್ಕಿಗೆ ಬರುತ್ತೆ. ಇದು ಡೀಪ್ ಒಂದು ಸ್ನೇಹಿತರೆ ಸುಮಾರು ಒಂದು 10 ಇಂಚ್ ಡೀಪ್ ಇದೆ ಇದು. ಹಾಗೆ ನೋಡಿ, ಇದು ಸ್ಲೀವ್ಗೆಲ್ಲ ಬರುತ್ತೆ. ಇದು full length sleeve, elbow sleeve ಆಗಿರೋದ್ರಿಂದ 10, 10.5 ಇಂಚು ಸ್ಲೀವ್ ಲೆಂತ್ ಬರುತ್ತೆ. ಹಾಗಾಗಿ ಸ್ಲೀವ್ಗೆ ಈ ಡಿಸೈನ್ ಅನ್ನ ನಾನೇ ಮಾಡಿಸಿದ್ದೀನಿ, ನಾನು ಮಾಡಿಲ್ಲ, ಬೇರೆ ಕಡೆಯಿಂದ ನಾನು ಮಾಡಿಸ್ಕೊಂಡ್ ಬಂದಿದ್ದೀನಿ. ಇದು ಕಂಪ್ಯೂಟರ್ ವರ್ಕ್ ಅಲ್ಲಿ ಮಾಡಿದ ಸ್ನೇಹಿತರೆ. ಹೇಗಿದೆ ಈ ಡಿಸೈನ್ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೋಡಿ, ನಾವು ಇವಾಗ ಇದ್ರ ಅಳತಿ ಇವಾಗ ಇದನ್ನ ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಬಂದು ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈ ಲೈನಿಂಗ್ ಬಂದು 80 ಸೆಂಟಿಮೀಟರ್ ಇದೆ. ನೋಡಿ, ಇದು 80 ಸೆಂಟಿಮೀಟರ್ ಲೈನಿಂಗ್ ಇದೆ. ನಾವು ಮೊದಲಿಗೆ ಬಂದು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಸ್ನೇಹಿತರೆ, ನಾವು ಇಲ್ಲಿ ಸ್ಲೀವ್ ಎಂಡಿಗೆ ನಾವು ಒಂದು ಹಾಫ್ ಇಂಚು ಮಾರ್ಜಿನ್ಗೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಅಂದ್ರೆ ಸ್ಟ್ರೈಟ್ ಮಾಡ್ಕೊಳ್ಳಿಕ್ಕೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇದಕ್ಕೆ ಹಾಫ್ ಇಂಚಿಗೆ ಒಂದು ಮಾರ್ಕಿಂಗ್ ಅನ್ನ ಮಾಡ್ಕೊಂತ ಇದ್ದೀನಿ. ಇದು ನಮಗೆ ಮಾರ್ಜಿನ್ಗೋಸ್ಕರ ಬೇಕು. ಹಾಗಾಗಿ ಇವಾಗ ಬಂದು ಸ್ನೇಹಿತರೆ, ನಾವು ಅಳತೆ ಬ್ಲೌಸ್ ಅಲ್ಲಿ ಹೆಂಗಿದೀವಿ ಹಂಗೆ ನಾವು ಸ್ಲೀವ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಾವು ಈ ರೀತಿ ಇಟ್ಕೊಂಡು ಪರ್ಫೆಕ್ಟ್ ಆಗಿ ಇದು ಆಸ್ it is ಹೆಂಗೆ ಅವರು ರೆಡಿ ಮಾಡಿದ್ದಾರೆ ಅದಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಗೆ ರೆಡಿ ಇದೆ. ಹಾಫ್ ಇಂಚು ನಾನು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಹಾಗೆ ಫಿಟ್ಟಿಂಗ್ ಬಂದು ಇಲ್ಲಿಗಿದೆ. ಇದು ಕಾಟನ್ ಲೈನಿಂಗ್ ಆಗಿರೋದ್ರಿಂದ ಒಂದು ಕಾಲು ಇಂಚು ನಾವು ಲೂಸ್ ಇಟ್ಕೋಬೇಕು ಸ್ನೇಹಿತರೆ. ನೋಡಿ, ಇಲ್ಲಿಗೆ ಇದೆ. ಹಾಫ್ ಇಂಚು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಹಾಗೆ 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾವು ಒಂದು ಸೇಪನ್ನು ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನೋಡಿ ಕ್ಯಾಪ್ ಹೈಟನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನೀವು 100% ಹೊಸಬರಾಗಿದ್ರೆ ದಯವಿಟ್ಟು ಈ ಮೆಥಡನ್ನು ಫಾಲೋ ಮಾಡಿ. ನೋಡಿ, ನಮಗೆ ಬಾಕ್ಸ್ ಅನ್ನೋದು ಕ್ರಿಯೇಟ್ ಆಯಿತು. ನಮಗೆ ಇವಾಗ ಇವೆರಡು ಸೆಂಟರ್ಗೆ ಒಂದು 3.5 ಅಂದರೆ 7 ಇಂಚ್ ಇದೆ. 3.5ಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. 3.5 ಇದ್ರ ಸೆಂಟರ್ಗೆ ಬಂದು ನಾವು ಒಂದು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಇದು ಎಷ್ಟಿದೆ, 3.5 ಇದೆ. ಇದರ ಅರ್ಧ ಬಂದು ಒಂದು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇವೆರಡಕ್ಕೂ ನಾವು ಒಂದು ಬಾಕ್ಸ್ ಅನ್ನ ಹಾಕೋಬೇಕು.
ಹೊಸಬ್ರು ಆದ್ರೆ ದಯವಿಟ್ಟು ಇದೇ ಮೆಥಡ್ ಅನ್ನ ಫಾಲೋ ಮಾಡಿ. ನೋಡಿ, ಹಳಬ್ರಿಗೆ ಆದ್ರೆ ನಮಗೆ ಮಾರ್ಕಿಂಗ್ ಮಾಡಿ ಮಾಡಿ ರೂಢಿಯಾಗಿರುತ್ತೆ, ಹಾಗಾಗಿ ನಾವು ಈಸಿಯಾಗಿ ಮಾರ್ಕ್ ಮಾಡ್ಕೊಂಡ್ಬಿಡ್ತೀವಿ. ನಿಮಗೆ ಹೊಸಬ್ರು ಆದ್ರೆ ಸುಮ್ಮನೆ ತೊಂದರೆ ಆಗುತ್ತೆ. ಹಾಗಾಗಿ ನೀವು ಈ ರೀತಿ ನೀವು ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ನಂತರ ನೀವು ಮಾರ್ಕಿಂಗ್ ನ ಮಾಡ್ಕೊಳ್ಳಿ. ನೋಡಿ, ನಾವು ಇದು 3.75 ಇಂಚ್ ಇದೆ, ಇದು ಅರ್ಧ ಬಂದು ಎಷ್ಟಕ್ಕೆ ಬರುತ್ತೆ ನೋಡ್ಕೊಂಡು ನೋಡಿ, ಟೇಪನ್ನ ಈ ತರ ಫೋಲ್ಡ್ ಮಾಡಿ ಅರ್ಧಕ್ಕೆ ನೀವು ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಹಾಗೆ ಇಲ್ಲಿಂದ ಹಿಡಿದು ಈ ಕಾರ್ನರಿಗೆ ಒಂದು ಲೈನ್ ಅನ್ನ ಹಾಕೊಳ್ಳಿ. ಈ ಮೆಥಡ್ ಅಲ್ಲಿ ನೀವು ಕಟ್ ಮಾಡಿದ್ರೆ ಸ್ನೇಹಿತರೆ, ನಿಮ್ಗೆ ಹೊಸಬರಾದ್ರೆ ದಯವಿಟ್ಟು ಪರ್ಫೆಕ್ಟ್ ಆಗಿ ಬರುತ್ತೆ. ಈ ಮೆಥಡ್ ಅಲ್ಲಿ ನೀವು ಖಂಡಿತ ಕಟ್ ಮಾಡಿ, ಯಾಕಂದ್ರೆ ಅದು ನಿಮಗೆ ಕಲಿತಾ ಕಲಿತಾ ನಿಮ್ಗೆ ಇವು ಬಾಕ್ಸಿಂಗ್ ಎಲ್ಲ, ಇವು ಮಾರ್ಕಿಂಗ್ ಎಲ್ಲ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೋಡಿ, ಇವಾಗ ಇಲ್ಲಿ ಈ ಪಾಯಿಂಟ್ ಇಂದ ಈ ಪಾಯಿಂಟ್ ಇದು ಸೆಂಟರ್ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ಈ ತರ ಸ್ಕೇಲ್ ಇಟ್ಟು ನಾವು ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇದನ್ನ ವಾಪಸ್ ಈ ತರ ರಿಟರ್ನ್ ಇಟ್ಟು ನೋಡಿ, ಇಲ್ಲಿ ಪಾಯಿಂಟ್ ಏನು ಆರ್ಮೋಲ್ ಪಾಯಿಂಟ್ ಏನು ನಾವು ಮಾರ್ಕ್ ಮಾಡ್ಕೊಂಡಿದ್ವಿ, ಅದಕ್ಕೆ ಮೇಲ್ಗಡೆ ಹಾಫ್ ಇಂಚು ಬಿಟ್ಟು ಅಲ್ಲಿಂದ ನಾವು ಮಾರ್ಕ್ ಅನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ. ಹಾಗೆ ಬಂದು ಇಲ್ಲಿ ಒಂದು ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಗೆ ಇಲ್ಲಿಗೆ ಹಾಫ್ ಇಂಚು ಮಾರ್ಕಿಂಗ್ ಇರಬೇಕು. ಹಾಗೆ ಸೆಕೆಂಡ್ ಮಾರ್ಕ್ ಏನಿದೆ ನೋಡಿ ಸ್ನೇಹಿತರೆ, ಇದು ಫಸ್ಟ್ ಮಾರ್ಕಿಂಗ್ ಆಯ್ತು. ಸೆಕೆಂಡ್ ಮಾರ್ಕಿಂಗ್ ಏನಿದೆ ಇಲ್ಲಿ, ಸೆಕೆಂಡ್ ಪಾಯಿಂಟ್ ಏನಿದೆಯಲ್ಲ, ಇಲ್ಲಿಂದ ಈ ಸ್ಕೇಲ್ ಅನ್ನ ಇಟ್ಟು ಈ ಪಾಯಿಂಟ್ಗೆ ನಾವೇನು ಮಾರ್ಕ್ ಮಾಡ್ಕೊಂಡಿದ್ವಿ ಇದಕ್ಕೆ ನಾವು ಈ ತರ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಈ ಸ್ಕೇಲ್ ಅನ್ನ ವಾಪಸ್ ಇಟ್ಟು ನೋಡಿ ಈ ರೀತಿ ಇದನ್ನ ಸೇರಿಸ್ಬೇಕು. ನೋಡಿ, ನಮಗೆ ಈ ಸ್ಕೇಲ್ ಅಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು, ನಮಗೆ ನೀಟಾಗಿ ಗೊತ್ತಾಗುತ್ತೆ. ನಮಗೆ ಎರಡು ಲೈನ್ ಟು ಲೈನ್ ಸೇರ್ಬೇಕು, ಅವಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಈ ರೀತಿ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಂಡ್ರೆ 100% ಪರ್ಫೆಕ್ಟ್ ಆಗಿ ನಿಮಗೆ ಸ್ಲೀವ್ ಅಲ್ಲಿ ರಿಂಕಲ್ಸ್ ಏನು ಬರಲ್ಲ ಸ್ನೇಹಿತರೆ. ನೋಡಿ, ನಾನು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ, ಬಟ್ ಅಳತೆ ಬ್ಲೌಸ್ ಪ್ರಕಾರ ಕಟ್ ಮಾಡ್ತಾ ಇಲ್ಲ, ಅದು ಹೆಂಗಿದೆಯೋ ಗೊತ್ತಿಲ್ಲ. ಬಟ್ ನಾವು ಈ ಮೆಥಡ್ ಅಲ್ಲಿ ಕಟ್ ಮಾಡಿದ್ರೆ ನಮಗೆ ಇನ್ನೂ ಕೂಡ ಫೈನ್ ಆಗಿ ಬ್ಲೌಸ್ ಕೂರುತ್ತೆ ಅವ್ರಿಗೆ. ಟೋಟಲಿ ನಮಗೆ ಬ್ಲೌಸ್ ನಲ್ಲಿ ಬೇಕಾಗಿರೋದು ಇದು ಕರೆಕ್ಟ್ ಇದೆ ಸಾಕು. ಇದು ಈ ಶೇಪ್ ಅನ್ನ ನಾವು ಕ್ಲೀನ್ ಆಗಿ ತೆಗೆದ್ವಿ ಅಂದ್ರೆ ಸ್ನೇಹಿತರೆ, ಇಲ್ಲಿ ರಿಂಕಲ್ಸ್ ಎಲ್ಲ ಬರೋದಿಲ್ಲ. ಅವ್ರು ಈಗ ಏನಂದ್ರೆ ನೋಡಿ, ಟೈಲರ್ ಆದ್ರೆ ಗೊತ್ತಾಗುತ್ತೆ, ನಾವು ನೋಡ್ತೀವಿ ಬ್ಲೌಸ್ ನೋಡೋತ್ತಿನ ಇದು ರಿಂಕಲ್ಸ್ ಬಂದಿದೆ ಏನು ಅಂತ ಗೊತ್ತಾಗುತ್ತೆ ನಮ್ಗೆ. ಅಷ್ಟೊಂದು ಐಡಿಯಾಸ್ ಇರಲ್ಲ ರಿಂಕಲ್ಸ್ ಏನು. ಈಗ ನಮಗೆ ಗೊತ್ತಿದೆ ರಿಂಕಲ್ಸ್ ಅಂದ್ರೆ ಗೊತ್ತು, ಆರ್ಮೋಲ್ ಅಂದ್ರೆ ಗೊತ್ತು, ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ನಾವು ಪರ್ಫೆಕ್ಟ್ ಆಗಿ ಹೊಲ್ಕೊಟ್ವಿ ಅಂದ್ರೆ ಅವರು ನೆಕ್ಸ್ಟ್ ನಮಗೆ ಇನ್ನೂ ಬ್ಲೌಸ್ ಅನ್ನ ಜಾಸ್ತಿ ಕೊಡ್ತಾರೆ. ಹಾಗೆ ನಮ್ಮ ಮೇಲೆ ನಂಬಿಕೆ ಜಾಸ್ತಿ ಇಟ್ಕೊಂಡಿರ್ತಾರೆ. ಹಾಗಾಗಿ ನಂಬಿಕೆ ಉಳಿಸ್ಕೋಬೇಕಂದ್ರೆ ನಾವು ಪರ್ಫೆಕ್ಟ್ ಆಗಿ ಕೆಲಸ ಮಾಡಬೇಕು. ಹೆಂಗೋ ಆಗುತ್ತೆ ಹಿಂಗೋ ಆಗುತ್ತೆ, ಪರ್ಫೆಕ್ಟ್ ಆಗಿ ಮಾಡ್ಬಿಡೋಣ ಕೆಲಸ ಅಂತ ಹೇಳ್ತಾರೆ. ಅದು ನೋಡಿ, ನಾವಾಗ ಪರ್ಫೆಕ್ಟ್ ಆಗಿ ಸ್ಲೀವ್ ಅನ್ನ ಕಟ್ ಮಾಡಿದೀವಿ. ಈ ರೀತಿ ನಮಗೆ ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪು. ಇವಾಗ ಬಂದು ಸ್ನೇಹಿತರೆ ನಾವು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ.
ಸ್ನೇಹಿತರೆ, ನಾವು ಮೊದಲಿಗೆ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಕೆಳಗಡೆ ನಾವು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕೋಬೇಕು. ನಾವು ಲೈನಿಂಗ್ ಬ್ಲೌಸ್ ಆದ್ರೆ ಹಾಫ್ ಇಂಚು, ನಾವು ಸಾದಾ ಬ್ಲೌಸ್ ಪ್ಲೇನ್ ಬ್ಲೌಸ್ ಕಟಿಂಗ್ ಮಾಡ್ತೇವೆ ಅಂದ್ರೆ 2 ಇಂಚುವರೆಗೂ ನೀವು ಬಿಡಬೇಕಾಗುತ್ತೆ. ಇವಾಗ ಬಂದು ನಾವು ಅಳತೆ ಬ್ಲೌಸ್ ಅಲ್ಲಿ ಲೆಂತ್ ಅನ್ನ ನೋಡ್ಕೊಳ್ಳೋಣ. ಲೆಂತು, ಚೆಸ್ಟು, ವೇಸ್ಟು ಪ್ರತಿಯೊಂದು ಕೂಡ ನಾವು ಮೆಜರ್ಮೆಂಟ್ ನೋಡ್ಕೊಂಡು ಬರ್ಕೊಳ್ಳೋಣ ಸ್ನೇಹಿತರೆ. ನಾನು ಮೊದಲಿಗೆ ಹೇಳಿದೆ ನಿಮಗೆ ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು ಅನ್ನೋದನ್ನ. ನೋಡಿ, ನಿಮಗೆ ಬ್ಲೌಸ್ ಅನ್ನ ಕರೆಕ್ಟಾಗಿ ಈ ತರ ನೀಟಾಗಿ ಇಟ್ಕೊಂಡ್ಬಿಡಿ. ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳಿ. ನೀವು ಫ್ರಂಟ್ ಪಾರ್ಟ್ ಅಲ್ಲಿ ನೋಡಿದ್ರೆ ಬೇರೆ ರೀತಿ ಬರುತ್ತೆ, ಬ್ಯಾಕ್ ಪಾರ್ಟ್ ಅಲ್ಲಿ ನೋಡಿದ್ರೆ ಬೇರೆ ರೀತಿ ಬರುತ್ತೆ. ಏನ್ ಬರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ ನಾನು ನಿಮಗೆ. ನೋಡಿ, ಫ್ರಂಟ್ ಸೈಡ್ ಅಲ್ಲಿ ಗ್ಯಾಪ್ ಏನಾದ್ರೂ ಜಾಸ್ತಿ ಇದ್ರೆ ನಿಮಗೆ, ನೀವು ಯಾವುದೇ ಕಾರಣಕ್ಕೂ ಜಾಸ್ತಿ ಗ್ಯಾಪ್ ಇತ್ತು ಅಂದ್ರೆ ನೀವು ಫ್ರಂಟ್ ಪಾರ್ಟ್ ಅಲ್ಲಿ ಮೆಜರ್ಮೆಂಟ್ ಅನ್ನ ತಗೋಬಾರ್ದು. ಆಮೇಲೆ ಇನ್ನೊಂದೇನಂದ್ರೆ ನೋಡಿ, ಇದರಲ್ಲಿ ಎರಡು ತರ ಕಟಿಂಗ್ ಮಾಡಿರ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ನಾನು ತುಂಬಾ ವಿಡಿಯೋಸ್ ಹಾಕಿದ್ದೀನಿ ಸ್ನೇಹಿತರೆ, ನಾನು ಕಲ್ತಿದ್ದು ಕೂಡ ಅದೇ ಮೆಥಡ್ ಅಲ್ಲಿ ಬ್ಯಾಕು ಫ್ರಂಟ್ ಎರಡನ್ನೂ ಒಂದೇ ಸರಿ ಇಟ್ಟು ಕಟ್ ಮಾಡ್ತಾರೆ. ಅದು ಪರ್ಫೆಕ್ಟ್ ಆಗಿ ಕೂರುತ್ತೆ. ಅದರಲ್ಲಂತೂ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮೇ ಬರಲ್ಲ ಸ್ನೇಹಿತರೆ. ಅದು ಆ ತರ ಕಟಿಂಗ್ ಇರುತ್ತೆ, ಅದು ತುಂಬಾ ಈಸಿ. ಬಟ್ ಇವಾಗೆಲ್ಲ ಏನಂದ್ರೆ ಈ ತರ ಟ್ರೆಂಡ್ ಎಲ್ಲ ಕಟಿಂಗ್ ಮಾಡ್ತಾರೆ. ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ತುಂಬಾ ಇರುತ್ತೆ. ಏನಂದ್ರೆ ನೋಡಿ ಸ್ನೇಹಿತರೆ, ಈಗ 36 ಬ್ಲೌಸ್ ಇದೆ. ನಾವು ಬ್ಯಾಕ್ಸ್ ಅಲ್ಲಿ 36 ಅಂತ ಇಟ್ಕೊಳ್ಳಿ, ಬ್ಯಾಕ್ ಅಲ್ಲಿ ಬಂದು 18 ಇಂಚ್ ಬರುತ್ತೆ. ಫ್ರಂಟ್ ಅಲ್ಲಿ ಬಂದು ಇಲ್ಲಿ ಗ್ಯಾಪ್ ಇರುತ್ತಲ್ಲ, ಗ್ಯಾಪ್ ಅಲ್ಲಿ ಅದು 18 ಇಂಚ್ ಬರಲ್ಲ ಸ್ನೇಹಿತರೆ, ಅಲ್ಲಿ ಕಡಿಮೆ ಬರುತ್ತೆ. ಆವಾಗ ನಾವು ಬ್ಯಾಕ್ ಸೈಡ್ ನೋಡ್ಕೊಂಡ್ರೆ ಫ್ರಂಟ್ ಪಾರ್ಟ್ ಅಲ್ಲಿ ಕಡಿಮೆ ಇರುತ್ತೆ. ಆವಾಗ 36 ಚೆಸ್ಟ್ ಮೆಜರ್ಮೆಂಟ್ ಇರಲ್ಲ ಆ ಬ್ಲೌಸ್ದು. ಆ ಬ್ಲೌಸ್ ಬಂದು 34, 35 ಚೆಸ್ಟ್ ಮೆಜರ್ಮೆಂಟ್ ಇರುತ್ತೆ ಇಲ್ಲಿ ಗ್ಯಾಪ್ ಬಂದಾಗ. ಇವಾಗ ನೋಡಿ, ಇದು ಕರೆಕ್ಟ್ ಇದೆ ಸ್ನೇಹಿತರೆ. ಇದು ಫ್ರಂಟ್ ಬ್ಯಾಕು ಎರಡನ್ನೂ ಒಂದೇ ಸಾರಿ it cut ಮಾಡಿಲ್ಲ, ಸಪ್ರೇಟ್ ಕಟ್ ಮಾಡಿದ್ದಾರೆ. ಹಾಗಾಗಿ ನಮಗೆ ಗೊತ್ತಾಗ್ಬಿಡುತ್ತೆ, ಇಲ್ಲಿ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ಇಲ್ಲಿ ಈ ತರ ಬ್ಲೌಸ್ ಅನ್ನ ನಾವು ಹಾಕೊಂಡಾಗ ನಮಗೆ ಫ್ರಂಟು ಬ್ಯಾಕು ಸಪ್ರೇಟ್ ಆಗಿ ಇದನ್ನ ಕಟ್ ಮಾಡಿದ್ದಾರೆ. ಇಲ್ಲಿ ಗ್ಯಾಪ್ ಜಾಸ್ತಿ ಇತ್ತು ಅಂದ್ರೆ ಫ್ರಂಟ್ ಬ್ಯಾಕು ಎರಡನ್ನೂ ಒಂದೇ ತರ ಇಟ್ಟು ಕಟ್ ಮಾಡಿದ್ದಾರೆ ಅಂತ ಅಲ್ಲಿ ನಮಗೆ ಈಸಿಯಾಗಿ ತಿಳ್ಕೊಬಹುದು. ನೋಡಿ, ಫ್ರಂಟು ಬ್ಯಾಕು ಎರಡನ್ನೂ ಒಂದೇ ತರ ಇಟ್ಟು ಕಟ್ ಮಾಡಿದಾಗ ನಮಗೆ ಇಲ್ಲಿ ನೆಕ್ ವಿಡ್ತ್ ಇದೆಯಲ್ಲ ಸ್ನೇಹಿತರೆ, ಫ್ರಂಟ್ ಪಾರ್ಟ್ ಅಲ್ಲಿ ಕಡಿಮೆ ಬರುತ್ತೆ. ಅದರಲ್ಲಿ ನಾವು ಎರಡು ಫ್ರಂಟ್ ಬ್ಯಾಕ್ ಎರಡನ್ನೂ ಇಟ್ಟಾಗ ಸ್ನೇಹಿತರೆ ನಮಗೆ ಇಲ್ಲಿ ನಾವು ಮಾರ್ಜಿನ್ ಕೊಡಕ್ ಬರೋದಿಲ್ಲ, ಅಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ತಗೊಳಕ್ಕೆ ಬರೋದಿಲ್ಲ. ಎರಡನ್ನೂ ನಾವು ಒಂದೇ ಸರಿ ಕಟ್ ಮಾಡ್ತೀವಿ ಅಂದ್ರೆ ನಮಗೆ ಇಲ್ಲಿ ಏನು ಉಕ್ಸ್ ಪಟ್ಟಿ ಮಾಡ್ಲಿಕ್ಕೆ ನಾವು ಮಾರ್ಜಿನ್ ಬಿಟ್ಕೊಂತೀವಿ, ಅದನ್ನ ನಾವು ಅದರಲ್ಲಿ ಬಿಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಕಂಪಲ್ಸರಿ ಫ್ರಂಟ್ ಪಾರ್ಟ್ ಅನ್ನು ನಾವು ಗ್ಯಾಪ್ ಇದ್ದಾಗ ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಮೆಜರ್ಮೆಂಟ್ ತಗೋಬಾರ್ದು. ನೀವು ಕಟ್ ಮಾಡೋ ರೀತಿ ಬೇರೆ ತರ ಐತಿ, ಅವರು ಎರಡನ್ನೂ ಇಟ್ಟು ಒಂದೇ ಸರಿ ಕಟ್ ಮಾಡಿದ್ದಾರೆ ಅಂದಾಗ ನೀವು ಯೋಚನೆ ಮಾಡಬೇಕು, ನೀವು ಫ್ರಂಟು ಎಷ್ಟಿದೆ ಟೋಟಲ್ ಚೆಸ್ಟು, ಇಲ್ಲಿ ಗ್ಯಾಪ್ ಲೆಸ್ ಮಾಡ್ಕೊಂಡು ಹಾಗೆ ಬ್ಯಾಕ್ ಎಷ್ಟಿದೆ. ಇವಾಗ ನೋಡಿ, ಬ್ಯಾಕ್ ಅಲ್ಲಿ 36 ಇದ್ರೆ ನಿಮಗೆ ಬ್ಯಾಕ್ ಅಲ್ಲಿ 36 ಇದ್ರೆ ನಿಮಗೆ ಫ್ರಂಟ್ ಅಲ್ಲಿ ಕಡಿಮೆ ಇರುತ್ತೆ. ಅವಾಗ ನೀವು ಎರಡನ್ನೂ ಸೇರಿಸಿದಾಗ 34, 35 ಆಗ್ಬೋದು. ಆ ಮೆಜರ್ಮೆಂಟ್ ಅನ್ನ ನೀವು 34 ಅನ್ನ ನೀವು 4ರಿಂದ ಡಿವೈಡ್ ಮಾಡ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಅವಾಗ ನಿಮಗೆ ಏನಂದ್ರೆ ಚೆಸ್ಟ್ ಅನ್ನೋದೈತಿಲ್ಲ ಕರೆಕ್ಟ್ ಆಗಿ ಬರುತ್ತೆ. ಇಲ್ಲ ಅಂದ್ರೆ ನೀವು ಅದು ಹೇಳಿದ್ಮೇಲೆ ನಿಮಗೆ ತುಂಬಾ ತುಂಬಾ ಕನ್ಫ್ಯೂಷನ್ ಏನಂದ್ರೆ ಸ್ನೇಹಿತರೆ, ಅಳತೆ ಬ್ಲೌಸ್ ನಿಮಗೆ ತುಂಬಾ ಕನ್ಫ್ಯೂಷನ್ ಮಾಡುತ್ತೆ. ಯಾಕಂದ್ರೆ ತುಂಬಾ ತರ ಕಟಿಂಗ್ಸ್ ಇರುತ್ತೆ.
ನೋಡಿ. ಹಾಗಾಗಿ ನಿಮಗೆ ಸ್ವಲ್ಪ ಸ್ವಲ್ಪ ಹೊಸಬರಿಗೆ ಆ ಕಟಿಂಗು ಈ ಕಟಿಂಗ್ ನೀವು ಮಾಡೋ ಕಟಿಂಗ್ ಮೆಥಡಲ್ಲಿ ನಮ್ಮದು ಅದೋ ಒಂದು ವಿಡಿಯೋ ನೋಡಿರ್ತೀರ, ಅದ್ರ ಪ್ರಕಾರ ನೀವು ಕಟ್ ಮಾಡ್ತೀರಾ. ಬಟ್ ಆ ಬ್ಲೌಸನ್ನು ಕಟ್ ಮಾಡಿರೋ ರೀತಿ ಬೇರೆ ಥರ ಇರುತ್ತೆ. ಹಾಗಾಗಿ ನೀವು ಅದನ್ನ ಅವ್ರು ಫಸ್ಟ್ ಯಾವ ರೀತಿ ಕಟ್ ಮಾಡಿದ್ದಾರೆ, ಯಾವ ಥರ ಸ್ಟಿಚ್ ಮಾಡಿದ್ದಾರೆ, ಕಟಿಂಗ್ ಮಾಡಿ ಅಂತೇಳಿ ನೀವು ಒಂದು ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಕೋಬೇಕಾಗುತ್ತೆ. ನಮಗೆ ತುಂಬ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ ಅದು. ಆ ಥರ ನೀವು ಫ್ರಂಟ್ ಬ್ಯಾಕ್ ಎರಡನ್ನೂ ಇಟ್ಟು ಕಟ್ ಮಾಡಿದಾರ ಅಥವಾ ಸಪ್ರೇಟ್ ಕಟ್ ಮಾಡಿದಾರ ಅಂತೇಳಿ ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಇಲ್ಲಿ ತುಂಬಾ ಗ್ಯಾಪ್ ಬರುತ್ತೆ ಸ್ನೇಹಿತರೆ. ನೋಡಿ, ಇದು ತುಂಬಾ ಗ್ಯಾಪ್ ಇಲ್ಲ ಸ್ನೇಹಿತರೆ ಇದು. ಓಕೆ, ಯಾಕಂದ್ರೆ ಇದು ಸ್ವಲ್ಪ ಗ್ಯಾಪ್ ಇದೆ ನೋಡಿ. ಇಲ್ಲಿ ಇದು ಉಕ್ಸ್ ಪಟ್ಟಿ ಆಗುತ್ತೆ, ಒಂದು ಅರ್ಧ ಇಂಚುವರೆಗೂ ಗ್ಯಾಪ್ ಇದೆ. ಏನಕ್ಕೆ ಅರ್ಧ ಇಂಚುವರೆಗೂ ಗ್ಯಾಪ್ ಇದೆ ಅಂದ್ರೆ ಇಲ್ಲಿ ಡಾಟ್ ಹಿಡಿದಿರ್ತಾರಲ್ಲ, ಹಾಗಾಗಿ ಗ್ಯಾಪ್ ಬಂದಿದೆ. ಬಟ್ ಎರಡು ಫ್ರಂಟ್ ಬ್ಯಾಕ್ ಎರಡನ್ನೂ ಒಂದೇ ಸರಿ ಇಟ್ಟು ಕಟ್ ಮಾಡಿದ ಬ್ಲೌಸ್ಗಳಲ್ಲಿ ತುಂಬಾ ಗ್ಯಾಪ್ ಇರುತ್ತೆ. ಒಂದು ಉದಾಹರಣೆ ತೋರಿಸ್ತೀನಿ ನಾನು ನಿಮಗೆ. ನಾನು ಫ್ರಂಟ್ ಬ್ಯಾಕ್ ಎರಡನ್ನೂ ಇಟ್ಟು ಒಂದೇ ಸರಿ ಕಟ್ ಮಾಡಿದ್ದೀನಿ, ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ತೋರಿಸ್ತೀನಿ ನಾನು ಯಾವ ರೀತಿ ಡಿಫ್ರೆನ್ಸ್ ಕಾಣುತ್ತೆ ನೋಡಿ. ಇದು ಎರಡನ್ನೂ ಸಪ್ರೇಟಾಗಿ ಕಟ್ ಮಾಡಿದ್ದಾರೆ. ನಾನು ಇದನ್ನ ಒಂದೇ ರೀತಿ ಇಟ್ಟು ಕಟ್ ಮಾಡಿದ್ದೀನಿ ಫ್ರಂಟ್ ಬ್ಯಾಕ್ ಎರಡನ್ನೂ. ಇಲ್ಲಿ ನೋಡ್ಕೊಂಬಿಡಿ ನೀವು, ಫ್ರಂಟ್ ಪಾರ್ಟಲ್ಲಿ ಎಷ್ಟು ಗ್ಯಾಪ್ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಅವ್ರದ್ದಿದೆ ಬ್ಲೌಸು, ಇದು ಹತ್ತತ್ರ ಇದೆ, ಇನ್ನೊಂದು ಅರ್ಧ ಇಂಚ್ ಮಾತ್ರ ಗ್ಯಾಪ್ ಇದೆ. ಇದನ್ನ ನಾನು ಎರಡನ್ನು ಫ್ರಂಟ್ ಬ್ಯಾಕು ಎರಡನ್ನು ಸೇರಿಸಿ ಒಂದೇ ಸಾರಿ ಇಟ್ಟು ಕಟ್ ಮಾಡಿದ್ದೀನಿ. ನಿಮಗೆ ನೋಡ್ಬೋದು ಸುಮಾರು ಗ್ಯಾಪ್ ಇದೆ, ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಅಲ್ಲಿ ಗೊತ್ತಾಗುತ್ತೆ ನೋಡಿ. ಇದರಲ್ಲಿ ಗ್ಯಾಪೇ ಇಲ್ಲ, ಇದರಲ್ಲಿ ತುಂಬಾ ಗ್ಯಾಪ್ ಇದೆ. ಅವಾಗ ನಮಗೆ ಚೆಸ್ಟ್ ಅಲ್ಲಿ ಡಿಫ್ರೆನ್ಸ್ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಮೊದಲಿಗೆ ನೀವು ಅವ್ರು ಯಾವ ತರ ಕಟ್ ಮಾಡಿದಾರೆ ಅಂತ ನೋಡ್ಕೊಳ್ಳಿ. ನೋಡಿ, ಅವ್ರಿಗೆ ಕಂಫರ್ಟೇಬಲ್ ಆಗುತ್ತೆ. ಇವು ಅವ್ರು ಅಳತೆ ಕೊಟ್ಟಿದಾರಲ್ಲ ಆ ಬ್ಲೌಸ್ ಕೂಡ ಅವರು ಅದೇ ರೀತಿನೇ ಕಟ್ ಮಾಡಿದ್ದಾರೆ. ಹಾಗಾಗಿ ನಾನು ಅದೇ ರೀತಿನೇ ಕಟ್ ಮಾಡಿದ್ದೀನಿ. ನೋಡಿ, ನಮಗೆ ಇದು ಅಳತೆ ಬ್ಲೌಸ್ ಕೊಟ್ಟಿದ್ದವರು, ತೋರಿಸ್ತೀನಿ ನಾನು ನಿಮಗೆ. ತುಂಬಾ ಎಡವೋದು ಎಲ್ಲಿ ಸ್ನೇಹಿತರೆ ಅಂದ್ರೆ ಇಲ್ಲೇ ಎಡವುತ್ತಾರೆ ನೋಡಿ ಅವರು. ನೋಡಿ, ನಿಮಗೆ ಒಂದು ವಿಡಿಯೋದಲ್ಲಿ ನಾವು ಎಲ್ಲದೂ ಹೇಳ್ಕೊಟ್ರೆ ಗೊತ್ತಾಗಲ್ಲ ಸ್ನೇಹಿತರೆ, ತುಂಬಾ ಅಂದ್ರೆ ತುಂಬಾ ಕಲಿಯೋದಿದೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಇದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅವರು. ನೋಡಿ, ಫ್ರಂಟ್ ಪಾರ್ಟ್ ಅಲ್ಲಿ ಗ್ಯಾಪ್ ಇದೆ, ಅಂದ್ರೆ ಇದು ಫ್ರಂಟ್ ಬ್ಯಾಕ್ ಎರಡನ್ನೂ ಒಂದೇ ಸಾರಿ ಇಟ್ಟು ಕಟ್ ಮಾಡಿದ್ದಾರೆ ಈ ಬ್ಲೌಸ್ ಅನ್ನ. ನಾನು ಕೂಡ ಅದೇ ರೀತಿ ಇದನ್ನ ಕಟ್ ಮಾಡಿದ್ದೀನಿ. ಇಲ್ಲ ಅಂದ್ರೆ ಚೇಂಜ್ ಮಾಡ್ಬೋದು ನಾವು, ಸಪ್ರೇಟ್ ಆಗಿ ಕೂಡ ಕಟ್ ಮಾಡ್ಬೋದು ಸ್ನೇಹಿತರೆ. ಬಟ್ ನಾವು ಕ್ಯಾಲ್ಕುಲೇಷನ್ ಹಾಕಿಂದು ಚೆಸ್ಟ್ ಮೆಜರ್ಮೆಂಟ್ ಟೋಟಲ್ ಎಷ್ಟು ಬರುತ್ತೆ ಅಂತ ನೋಡ್ಕೊಂಡು ನಾವು ಮಾಡ್ಬೇಕಾಗುತ್ತೆ. ನೋಡಿ, ಇದು ಕೂಡ ಅಷ್ಟೇ ತುಂಬಾ ಗ್ಯಾಪ್ ಇದೆ. ಇವಾಗ ಇದು ಗ್ಯಾಪ್ ಇಲ್ಲ ಸ್ನೇಹಿತರೆ, ಹಾಗಾಗಿ ಇದನ್ನ ಅವರು ಸಪ್ರೇಟ್ ಆಗಿ ಕಟ್ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ ಅಲ್ಲ, ಇದು ಹಾಗೆ ಅದೇ ರೀತಿನೇ ಕಟ್ ಮಾಡಿದ್ದಾರೆ ನೋಡಿ. ಇವಾಗ ನಾವು ಹಾಗಾಗಿ ಇದನ್ನ ಪರ್ಫೆಕ್ಟ್ ಆಗಿ ಈ ರೀತಿ ನಾವು ಮೆಜರ್ಮೆಂಟ್ ಅನ್ನ ಬ್ಯಾಕ್ ಸೈಡ್ ತಗೋಬಹುದು, ಏನು ತೊಂದರೆ ಇಲ್ಲ, ಕರೆಕ್ಟ್ ಆಗಿ ಬರುತ್ತೆ. ಎಷ್ಟು ಇದೆಯೋ ಆಸ್ it is ಅದ ಅಷ್ಟಕ್ಕೆ ನಾವು ಮಾರ್ಕ್ ಅನ್ನ ಮಾಡ್ಕೋಬೇಕಾಗುತ್ತೆ.
ನೋಡಿ, ಇದು 18 ಅಂದರೆ 18 2 36 ಸ್ನೇಹಿತರೆ. ಇದು ನೋಡಿ ಕರೆಕ್ಟಾಗಿ ಇಟ್ಕೋಬೇಕು ನಾವು, ಇಲ್ಲ ಅಂದರೆ ಇಲ್ಲಿ ನೋಡಿ ತುಂಬ ಸುಕ್ಕಾಗಿದೆ. ಇವರು ಡಿಸೈನ್ ಎಲ್ಲ ಮಾಡಿದಾರಲ್ಲ ಸ್ನೇಹಿತರೆ, ಇವರು ತುಂಬ ಸುಕ್ಕಾಗಿದೆ. ಆಮೇಲೆ ನೋಡಿ ಇಲ್ಲಿ ಜಾಸ್ತಿ ಫೋಲ್ಡ್ ಆಗಿದೆ, ಅದನ್ನ ನಾವು ನೀಟಾಗಿ ನೋಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಒಂದು ಕಾಲು ಇಂಚು 1 ಇಂಚು ಡಿಫ್ರೆನ್ಸ್ ಬರುತ್ತೆ ಸ್ನೇಹಿತರೆ. ಒಂದು ಸೈಡ್ ನಾವು ಕಾಲು ಇಂಚು ಬಿಟ್ವಿ ಅಂದರೆ ಟೋಟಲ್ ಚೆಸ್ಟ್ ಮೆಜರ್ಮೆಂಟಲ್ಲಿ 1 ಇಂಚು ಲೂಸ್ ಆಗುತ್ತೆ ಅಥವಾ ಟೈಟ್ ಆಗುತ್ತೆ. ನೋಡಿ, ಇದು 9 2 18, 18 ಇಂಚು ಅಂದರೆ 36 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ ಸ್ನೇಹಿತರೆ. ಇದು 36 ಚೆಸ್ಟ್ ಮೆಜರ್ಮೆಂಟ್ ಇದೆ. ತುಂಬ ಇಂಪಾರ್ಟೆಂಟು. ನೀವು ಮೆಜರ್ಮೆಂಟ್ ಬ್ಲೌಸಲ್ಲಿ ನಾವು ಇವಾಗ ಏನು ಹೇಳಿದೆ ನಿಮ್ಗೆ ಇಲ್ಲಿವರೆಗೂ ಅದನ್ನು ನೀವು ನೋಟ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇವಾಗ ಬಂದು ಸ್ನೇಹಿತರೆ ಲೆಂತನ್ನು ನೋಡ್ಕೊಳ್ಳೋಣ. ನೋಡಿ, ಇವರು ಇಲ್ಲಿ ಡಿಸೈನ್ ಮಾಡಿದ್ದಾರೆ, ನೀವು ಒಳಗಡೆಯಿಂದ ಬೇಕಾದರೆ ನೋಡ್ಕೋಬೋದು ಮೆಜರ್ಮೆಂಟ್ ಲೆಂತನ್ನು, ಬ್ಲೌಸ್ ಲೆಂತ್ ಇದೆ ಎಷ್ಟಿದೆ ಅಂತೇಳಿ. ನೋಡಿ, ನಾನು ಮಾರ್ಜಿನ್ ಬಿಟ್ಟಿದ್ದೀನಿ. ಇದು ಬಂದು ಸ್ನೇಹಿತರೆ ನೋಡಿ, ಇಲ್ಲಿ ಅವರು ಸ್ಟಿಚ್ ಮಾಡಿರ್ತಾರೆ, ಅದನ್ನು ನೀವು ನೀಟಾಗಿ ನೋಡಿಕೊಂಡು ಹಿಡ್ಕೋಬೇಕು ಮೆಜರ್ಮೆಂಟನ್ನು. ನೋಡಿ, 13 ಇಂಚಿದೆ ಟೋಟಲ್ ರೆಡಿ ಬಂದು 13 ಇಂಚು ಲೆಂತ್ ಇದೆ ಸ್ನೇಹಿತರೆ. ಇದು ಅವ್ರು ತುಂಬ ಕಡಿಮೆ ಇಟ್ಟಿದ್ದಾರೆ ಬ್ಲೌಸ್ ಲೆಂತು. ಇನ್ನೊಂದ್ಸರಿ ಚೆಕ್ ಮಾಡೋಣ ಸ್ನೇಹಿತರೆ, ಮೇಲ್ಗಡೆಗೆ ನಮಗೆ ಕನ್ಫ್ಯೂಷನ್ ಇದ್ದರೆ ಇನ್ನೊಂದ್ಸರಿ ಚೆಕ್ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಆನಂತರ ನಾವು ಕಟ್ ಮಾಡಿದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಸರಿ ಮಾಡ್ಬೇಕಂದ್ರೆ. ನೋಡಿ, ಇದು ಇವಾಗಲೂ ಕೂಡ 13 ಇಂಚೆ ತೋರಿಸ್ತಾ ಇದೆ. ನಾವು ಕೂಡ 13 ಇಂಚೆ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, 13 ಇಂಚು ಪ್ಲಸ್ ಒಂದು ಹಾಫ್ ಇಂಚ್ ಮಾರ್ಜಿನ್ನು, ಟೋಟಲ್ ಬಂದು 13.5 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಈ ಮೆಜರ್ಮೆಂಟ್ಗೆ ನಾನು 2.25 ಇಂಚು ನೆಕ್ ವಿಡ್ತನ್ನು ಇಡ್ತಾ ಇದ್ದೀನಿ. ನೋಡಿ, 2.25 ನೆಕ್ ವಿಡ್ತನ್ನು ಇಡ್ತಾ ಇದ್ದೀನಿ. ನಮಗೆ ರೆಡಿ ಒಂದು 2.5 ಆಗುತ್ತೆ, 2.25 ಇಟ್ಟರೆ 2.5 ಆಗುತ್ತೆ. ನೋಡಿ, ಇವಾಗ ಶೋಲ್ಡ್ರು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ಆಲ್ಮೋಸ್ಟ್ ಆಲ್ ನೀವು 2 ಇಂಚು 36ವರೆಗೂ 2 ಇಂಚು 2.25 ಇಂಚುವರೆಗೂ ರೆಡಿ ಬಂದರೆ ಸಾಕು ನಮಗೆ. ನಿಮಗೆ ಶೋಲ್ಡರ್ ಡ್ರಾಪ್ ಆಗೋದು ಕಡಿಮೆ ಆಗುತ್ತೆ. ನೋಡಿ, ಇದು 2.75 ಇದೆ, ನಾನು 3 ಇಂಚು ಇಡ್ತಾ ಇದ್ದೀನಿ, 1/4 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ. ಟೋಟಲ್ ಬಂದು ನೋಡಿ 5.5 ಇಂಚ್ ಆಯಿತು. 5.5 ಇಂಚು ಆರ್ಮೋಲ್ ಬಂದಿದೆ ಇದಕ್ಕೆ. 5.5 ಇಂಚು ಆರ್ಮೋಲ್ ಬಂದರೆ ಸ್ನೇಹಿತರೆ, ಇದು ಡೀಪ್ ಅನ್ನೋದು ಎಷ್ಟಿದೆ ಅಂತ ಮೊದಲಿಗೆ ನೋಡ್ಕೊಳ್ಳೋಣ ನಾವು.
ನೋಡಿ, ಡೀಪ್ ಅನ್ನೋದು ತುಂಬ ಇಂಪಾರ್ಟೆಂಟು. ನೋಡಿ, ಇಲ್ಲಿ ಬ್ಯಾಕ್ ಸೈಡು ನಾನು ಇಲ್ಲಿ ಮೆಜರ್ಮೆಂಟ್ ತಗೊಂತ ಇದ್ದೀನಿ, ಡೀಪ್ ಎಷ್ಟಿದೆ ಅಂತ. ನೋಡಿ, ಇಲ್ಲಿ ಬಂದು 3.25 ಇಂಚಿದೆ. ನಾವು ಇಲ್ಲಿ 3.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು, ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು. ಇವಾಗ ಬಂದು ಡೀಪ್ ಎಷ್ಟಿದೆ, ಟೋಟಲ್ ಬಂದು 9.5 ಇದೆ ಸ್ನೇಹಿತರೆ. ನಾವು 5.5 ಇಂಚು ಇಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, 5.5 ಇಂಚು ನಾವು ಶೋಲ್ಡ್ರನ್ನ ಇಡ್ಬೋದು, ಕರೆಕ್ಟಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಇದಕ್ಕೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಬಂದು ಸ್ನೇಹಿತರೆ, ಚೆಸ್ಟ್ ಮೆಜರ್ಮೆಂಟ್ ಬಂದು 36 ಇದೆ. 36 ಅನ್ನು ನಾವು 4ರಿಂದ ಡಿವೈಡ್ ಮಾಡಿದಾಗ ನಮಗೆ 9 ಇಂಚು ಒಂದು ಸೈಡ್ ಬರುತ್ತೆ. ನೋಡಿ, 9 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ 2 ಇಂಚು ನಾನು ಇದಕ್ಕೆ ಮಾರ್ಜಿನನ್ನು ಬಿಡ್ತಾ ಇದ್ದೀನಿ ಸ್ನೇಹಿತರೆ. ಜಾಸ್ತಿ ಮಾರ್ಜಿನ್ ಇರಲಿ, ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಇನ್ನೂ ಟೈಟ್ ಆಗುತ್ತೆ ಅಥವಾ ಏನಾದರೂ ಲೂಸ್ ಆಗಿ ಟೈಟ್ ಆಗುತ್ತೆ ಅಂತ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಮಾರ್ಜಿನನ್ನು ಸ್ವಲ್ಪ ಜಾಸ್ತಿ ಬಿಡಿ. ನಿಮಗೆ ಆನಂತರ ಏನಾದರೂ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೋಬೇಕು ಅಂದರೆ ನೀವು ಮಾಡ್ಕೋಬೇಕಾಗುತ್ತೆ. ನೋಡಿ, ಅವರು 1.5 ಇಂಚ್ ಮಾರ್ಜಿನ್ ಬಿಟ್ಟಿದ್ದಾರೆ, ನಾನು ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಇರಲಿ ಅಂತೇಳಿ. ಬೇಡ ಅಂದರೆ ಕಟ್ ಮಾಡ್ಬೋದು, ಅದೇನು ದೊಡ್ಡ ತೊಂದರೆ ಕೆಲಸ ಅಲ್ಲ, ಆಮೇಲೆ ಬೇಕಂತ ಸೇರ್ಸೋಕ್ಕಾಗಲ್ಲ. ಹಾಗಾಗಿ ಇವಾಗ ಬಂದು ಸ್ನೇಹಿತರೆ ನೋಡಿ, ಸೊಂಟ ಅಳತೆ ನೋಡ್ಕೊಳ್ಳೋಣ ಎಷ್ಟಿದೆ ಅಂತ. ನೋಡಿ, ಕರೆಕ್ಟಾಗಿ ಇಟ್ಕೊಂಡಾಗ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. 14 28 ಇದೆ. ನೋಡಿ, 28 ಅಂದರೆ ನಾವು 4ರಿಂದ ಡಿವೈಡ್ ಮಾಡಿದಾಗ ನಮಗೆ 7 ಇಂಚು ಬರುತ್ತೆ. 7 ಇಂಚು ಪ್ಲಸ್ 1 ಇಂಚು ಡಾಟ್ಗೋಸ್ಕರ ಬಿಟ್ಕೊಂಡ್ರೆ, ಹಾಗೆ 2 ಇಂಚು ನಾನು ಮಾರ್ಜಿನ್ ಬಿಟ್ಟಿದ್ದೀನಿ, ಹಾಗಾಗಿ 2 ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ನಾವು ಸ್ಲೀವಲ್ಲಿ ಎಷ್ಟು ಮಾರ್ಜಿನ್ ಬಿಟ್ಟಿದ್ದೀವಿ ಅಂತ ನೋಡ್ಕೊಳ್ಳಿ. ನಾನು ಇಲ್ಲಿ ಕಡಿಮೆ ಬಿಟ್ಟಿದ್ದೀನಿ ಅನ್ಕೊಂಡಿದ್ದೀನಿ. ನೋಡಿ, ಇಲ್ಲಿ 1.75 ಇಂಚು ಬಿಟ್ಟಿದ್ದೀನಿ. ನಾವು ಇಲ್ಲಿ ಕೂಡ 1.75 ಇಂಚೆ ಬಿಡೋಣ ಸ್ನೇಹಿತರೆ, ಇಲ್ಲ ಅಂದರೆ ಹೆಚ್ಚು ಕಡಿಮೆ ಬಂದ್ಬಿಡುತ್ತೆ. ಹಾಗಾಗಿ ನಾವು ಸ್ಟಾರ್ಟಿಂಗ್ ಹೆಂಗೆ ಬಿಟ್ಟಿರ್ತೀವೋ ಹಂಗೆ ಬಿಡಬೇಕು. ನೋಡಿ, 1.25 ಇಂಚ್ ಕಡಿಮೆ ಮಾಡಿದ್ದೀನಿ, 1.75 ಇಂಚ್ ಇಟ್ಟಿದ್ದೀನಿ. ಹಾಗೆ ನೆಕ್ ಲೆಂತ್ ಬಂದು ಸ್ನೇಹಿತರೆ, ಇದು ನಮಗೆ ಅವಶ್ಯಕತೆ ಇಲ್ಲ, ನಾನು ಹಂಗೆ ನಿಮಗೆ ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ನಮಗೆ ಆಲ್ರೆಡಿ ಎಂಬ್ರಾಯ್ಡ್ರಿ ಮಾಡಿರೋದ್ರಿಂದ ಅದ್ರ ಪ್ರಕಾರ ಅದು ಹೆಂಗಿದೆಯೋ ಹಾಗೆ ನಾವು ಇದನ್ನ ಸೇರಿಸ್ಬೇಕಾಗತ್ತೆ ಅಷ್ಟೇ, ಅಷ್ಟೇ ಡಿಫ್ರೆನ್ಸ್ ಏನಿಲ್ಲ. ಹಾಗಾಗಿ ನಾವು ಇದನ್ನ ಹಂಗೆ ಸುಮ್ಮನೆ ಮಾರ್ಕ್ ಹಾಕೋಬೇಕಷ್ಟೇ ಇವಾಗ ನಿಮಗೆ ತೋರಿಸ್ಲಿಕ್ಕೋಸ್ಕರ. ಅದು ಕೂಡ ಇದೇ ರೌಂಡ್ ಶೇಪಲ್ಲೇ ಇದೆ. ಕೆಳಗಡೆಯಿಂದ ನಾವು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳಿರ್ತೀನಿ ನಿಮಗೆ, ಕೆಳಗಡೆಯಿಂದನೇ ಮೆಜರ್ಮೆಂಟ್ ಮಾಡಿಕೊಂಡು ನೀವು ನೋಡ್ಕೋಬೇಕು ಅಂತೇಳಿ. ನೋಡಿ, ನಾವು ಎರಡನ್ನೂ ಒಂದ್ಸಲಿ ಚೆಕ್ ಮಾಡ್ಕೊಳ್ಳೋಣ. ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿ ಇದೀವ, ಅಲ್ಲಿ ಎರಡು ಪಾಯಿಂಟ್ ಕೂಡ ಕರೆಕ್ಟಾಗಿ ಇದೀವಲ್ಲ ಅಂತೇಳಿ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಮಗೆ ಫ್ರಂಟ್ ಪಾರ್ಟು ಒಂದು ಅಳತಿ, ಬ್ಯಾಕ್ ಪಾರ್ಟು ಒಂದು ಅಳತಿ ಮೆಜರ್ಮೆಂಟ್ ಇದೆ. ನಾವು ಇದು ಎರಡರಲ್ಲಿ ಯಾವುದು ಓಕೆ ಆಗುತ್ತೆ ನೋಡಿ, ಇದು ಓಕೆ ಆಗುತ್ತೆ. ನಾನು ಇದನ್ನೇ ಮಾರ್ಕ್ ಮಾಡ್ಕೊತ ಇದ್ದೀನಿ. ಎರಡು ಪಾಯಿಂಟ್ ಯಾವ ಕರೆಕ್ಟ್ ಇದಾವೋ ಅವನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ, ಆ ಸೈಜನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಗಿದೆ ರೆಡಿ, ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಸ್ನೇಹಿತರೆ, ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಈ ಕಾರ್ನರ್ ಸೈಡಲ್ಲಿ 1.5 ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ನೋಡಿ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊತ ಇದ್ದೀನಿ. ಸ್ನೇಹಿತರೆ, ನಿಮಗೆ ಇನ್ನೂ ಡೌಟ್ ಇತ್ತು ಅಂದರೆ ಇದನ್ನು ನೋಡಿ ಇವಾಗ ಚೆಕ್ ಮಾಡ್ಕೊಳ್ಳೋಣ ಒಂದ್ಸಾರಿ. ನಮಗೆ ಕಟ್ ಮಾಡಿದೀವಲ್ಲ, ಇವಾಗ ಆರ್ಮೋಲು ಕರೆಕ್ಟಾಗಿ ಬರುತ್ತಲ್ಲ ಅಂತೇಳಿ ನೋಡಿ ನಾವು ಅಳತೆ ಬ್ಲೌಸಲ್ಲಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ ನಮಗೆ ಹಾಫ್ ಇಂಚ್ ಮಾರ್ಜಿನ್ ಕೂಡ ಕಾಣ್ತಾ ಇದೆ ಇಲ್ಲಿ. ನೋಡಿ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಲ್ಲ ನಮಗೆ. ಆಮೇಲೆ ಶೋಲ್ಡರ್ ಡ್ರಾಪ್ ಇನ್ನೂ ಒಂದಕ್ಕಾಗುತ್ತೆ. ಏನಕ್ಕಾಗುತ್ತೆ ಅಂದರೆ ಸ್ನೇಹಿತರೆ, ಇದು ಟೈಟ್ ಆದರೂ ಕೂಡ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಟೈಟ್ ಆದರೆ ಮೇಲಕ್ಕೆ ಹೋಗಲ್ಲ, ಶೋಲ್ಡರ್ ಮೇಲಕ್ಕೆ ಹೋಗ್ಲಿಕ್ಕೆ ಕೆಳಗಡೆ ಡೌನ್ ಆಗಲೇಬೇಕು. ಇನ್ನೂ ಒಂದು ಸ್ನೇಹಿತರೆ, ಜಾಸ್ತಿ ಲೂಸ್ ಆದರೂ ಕೂಡ ಅದು ಒಳ ಡ್ರಾಪ್ ಆಗುತ್ತೆ. ಹಾಗೆ ಫ್ರಂಟ್ ಸೈಡಲ್ಲಿ ಕೂಡ ಲೂಸ್ ಆದರೂ ಕೂಡ ಅಲ್ಲಿ ಡ್ರಾಪ್ ಆಗುತ್ತೆ. ತುಂಬ ಅಂದರೆ ತುಂಬ ಇದೆ ಸ್ನೇಹಿತರೆ, ಇದರಲ್ಲಿ ಡ್ರಾಪ್ ಆಗಲಿಕ್ಕೆ ತುಂಬ ಕಾರಣಗಳಿದೆ. ಸ್ನೇಹಿತರೆ ನೋಡಿ, ನಾನು ಇವಾಗ ಕಟ್ ಮಾಡ್ತಾ ಇದ್ದೀನಿ, ಕರೆಕ್ಟ್ ಆಗಿದೆ ನಮ್ದು ಆರ್ಮೋಲು. ಸ್ನೇಹಿತರೆ, ಇವಾಗ ನಾವು ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಪಾರ್ಟು ಇಲ್ಲಿ ಒಂದು ಹಾಫ್ ಇಂಚ್ ಮಾರ್ಜಿನ್ಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ಇದು ಆಸ್ it is ಹೆಂಗಿದೀವಿ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇದು ನೋಡಿ ನೆಕ್ ವಿಡ್ತ್ ಆಗುತ್ತೆ. ನೋಡಿ ಸ್ನೇಹಿತರೆ, ಇದಕ್ಕೆ ಲೈನ್ ಹಾಕ್ತಾ ಇದ್ದೀನಿ ನಾವು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳಿಕ್ಕೋಸ್ಕರ. ಹಾಗೆ ನೆಕ್ ಲೆಂತ್ ಕೂಡ. ಇವಾಗ ಬಂದು ಸ್ನೇಹಿತರೆ, ನಾವು ಅಳತೆ ಬ್ಲೌಸ್ ತಗೊಂಡು ನಾವು ಮೇನ್ ಮಾರ್ಕಿಂಗನ್ನು ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇವಾಗ ನಾವು ಫಸ್ಟ್ ಡಾಟ್ ಪಾಯಿಂಟನ್ನು ಮೊದಲಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇಟ್ಕೊಂಡು ನಾವು ಶೋಲ್ಡ್ರಿಂದ ಇಲ್ಲಿಂದ ಎಷ್ಟಿದೆ ಇಲ್ಲಿಗೆ ಅಂತ ನೋಡ್ಕೊಳ್ಳೋಣ. ನೋಡಿ ಇಲ್ಲಿಗೆ ಬಂದು 9.5 ಇದೆ. ಇಲ್ಲಿಂದ ಇದು ಎಷ್ಟಿದೆ ಮಾರ್ಜಿನ್ ಸೇರಿಸಿ ಇಟ್ಕೊಂಡಿದ್ದೀನಿ 2.5, 9.5 ಪ್ಲಸ್ 2.5, 9.5ಗೆ ಒಂದು ಮಾರ್ಕಿಂಗ್ ಮಾಡ್ಕೋಬೇಕು. ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಬಿಡೋಣ ಸ್ನೇಹಿತರೆ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿಲ್ಲ ನಾನು ಅದರಲ್ಲಿ ಮೆಜರ್ಮೆಂಟ್ ತಗೊಂಡಲ್ಲಿ, ಹಾಗಾಗಿ 9.5 ಒಂದು ಮಾರ್ಕಿಂಗ್. ಇದು ಕರೆಕ್ಟಾಗಿದೆ ಸ್ನೇಹಿತರೆ. ಇದು ಈ ಮೆಜರ್ಮೆಂಟ್ಗೆ ಇದು 9.5 ಡಾಟ್ ಪಾಯಿಂಟು ಕರೆಕ್ಟಾಗಿದೆ. ಹಾಗಾಗಿ ಇದರಲ್ಲಿ ಏನು ಫ್ರಂಟಲ್ಲಿ ಏನು ಪ್ರಾಬ್ಲಮ್ ಇಲ್ಲ ನನ್ನ ಪ್ರಕಾರ. ಇದು ಬ್ಲೌಸ್ಗೆ ಇದು ಶೋಲ್ಡರ್ ಡ್ರಾಪ್ ಆಗೋದು ಕೂಡ ತುಂಬ ಕಡಿಮೆ ಇದೆ. ಇದು 36 ಬ್ಲೌಸ್ಗೆ 9.5 ಫಸ್ಟ್ ಡಾಟ್ ಪಾಯಿಂಟು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಕರೆಕ್ಟ್ ಆಗಿದೆ. ಸೆಕೆಂಡ್ ಡಾಟ್ ಪಾಯಿಂಟ್ ಕೂಡ ಕರೆಕ್ಟ್ ಆಗಿದೆ, ಏನು ಪ್ರಾಬ್ಲಮ್ ಬರೋದಿಲ್ಲ ಅವರಿಗೆ.
ಸ್ನೇಹಿತರೆ, ಇವಾಗ ನಾವು ನೆಕ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನಮಗೆ ಅಳತೆ ಬ್ಲೌಸಲ್ಲಿ ಇದು ಹೆಂಗಿದೆಯೋ ಆ್ಯಸ್ it is ಅಷ್ಟು ನಾವು ನೆಕ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಇಲ್ಲಿ ಮಾರ್ಜಿನ್ ಬಿಟ್ಕೊಂಡಿದ್ದೀನಿ, ಇದರಲ್ಲಿ ಕೂಡ ಮಾರ್ಜಿನ್ ಫೋಲ್ಡ್ ಆಗಿದೆ. ನೋಡಿ, ಇಲ್ಲಿಗೆ ಒಂದು ಕಾಲು ಇಂಚು ಮೇಲಕ್ಕೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ಬಂದು ಉಕ್ಸ್ ಪಟ್ಟಿ ಎಲ್ಲಿವರೆಗೂ ಮಾರ್ಕ್ ಮಾಡಿದ್ದಾರೆ ಅಂತ ನೋಡ್ಕೊಳ್ಳಿ. ನೋಡಿ, ಇಲ್ಲಿಗೆ ಉಕ್ಸ್ ಪಟ್ಟಿಯನ್ನು ಮಾರ್ಕ್ ಮಾಡಿದ್ದಾರೆ. ನಮಗೆ ಇವಾಗ ಇದ್ರ ಕೆಲಸ ಆಯಿತು. ಇಷ್ಟು ಸಿಕ್ಕರೆ ಸಾಕಾಗುತ್ತೆ ನಮಗೆ ಬ್ಲೌಸಲ್ಲಿ. ಇದು ನೋಡಿ, ಇದು ಕೂಡ ನಿಮಗೆ ನೆಕ್ ಲೆಂತ್ ಕೂಡ ನೀವು ಟೇಪ್ ಹಿಡ್ಕೊಂಡು ಮೆಜರ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಇಟ್ಕೊಂಡಾಗ ನಿಮಗೆ ತುಂಬ ಈಸಿಯಾಗಿ ಬರುತ್ತೆ ಸ್ನೇಹಿತರೆ. ಹಾಗೆ ಇದರಲ್ಲಿ ನಾವು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಒಂದು ಹಾಫ್ ಇಂಚು ಈ ಕಾರ್ನರ್ ಸೈಡು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಇದನ್ನ ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಇದು ಫ್ರಂಟ್ ಶೇಪು ಆಲ್ರೆಡಿ ನೀವು ಬ್ಯಾಕ್ ಶೇಪನ್ನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ನೋಡಿರ್ಬೇಕು. ಹಾಗೆ ಸ್ನೇಹಿತರೆ, ಇಲ್ಲಿಂದ ನೋಡಿ ಉಕ್ಸ್ ಪಟ್ಟಿ ಇಲ್ಲಿಗಿದೆ. ಇಲ್ಲಿಂದ 1 ಇಂಚು ನಾನು ಎಕ್ಸ್ಟ್ರಾ ತಗೊಂಡು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಡಾಟ್ ಪಾಯಿಂಟ್ ಬಂದು ನಾನು ಈ ಮೆಜರ್ಮೆಂಟ್ಗೆ 36 ಬ್ಲೌಸ್ಗೆ ನಾನು 3.6 ಇಡ್ತಾ ಇದ್ದೀನಿ. 4ನೇ ಚೆಸ್ಟ್ ಮೆಜರ್ಮೆಂಟ್ನು 10ನೇ ಒಂದು ಭಾಗ ಬಂದು 4.6 ಬರುತ್ತೆ. ನಾನು ಅಷ್ಟಕ್ಕೆ ಇಡ್ತೀನಿ. ಇದು ಯಾವಾಗಲೂ ಇದನ್ನು ಪರ್ಫೆಕ್ಟಾಗಿ ನಾವು ಮೇಂಟೈನ್ ಮಾಡ್ಬೋದು, ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಡಾಟ್ ಬಂದು 2.5 ಇಂಚ್ ಹಿಡಿತಾ ಇದ್ದೀನಿ ಈ ಮೆಜರ್ಮೆಂಟಿಗೆ. ಅದು ಅವರು ಎಷ್ಟು ಹಿಡಿದಾರೆ ಗೊತ್ತಿಲ್ಲ, ನಾವು ಈ ಮೆಜರ್ಮೆಂಟ್ಗೆ ಇಷ್ಟು ಹಿಡಿದ್ರೆ ಸಾಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡಿ, ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇನ್ನೂ ಒಂದು ಹೇಳ್ತಾ ಇದ್ದೀನಿ ನೋಡಿ ನಿಮಗೆ. ಇವಾಗ ಇಲ್ಲಿ ಸ್ನೇಹಿತರೆ ನಾವು ಏನ್ ಮಾಡ್ತೀವಿ ಅಂದ್ರೆ ಕೆಲವೊಂದು ಬ್ಲೌಸಲ್ಲಿ ಮೇಲಕ್ಕೆ ಮಾರ್ಕ್ ಮಾಡ್ಕೊಂತೀವಿ, ತೋರಿಸ್ತಾ ಇರ್ತೀವಿ ನಿಮಗೆ. ಏನಕ್ಕಂದ್ರೆ ಇಲ್ಲಿ ಕೂಡ ಅಷ್ಟೇ ಇವ್ರು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದಾರೆ ಅಂತ ನೋಡ್ಕೋಬೇಕಾಗುತ್ತೆ ನೀವು. ನೋಡಿ, ಅವರು ಯಾವುದೇ ಕಾರಣಕ್ಕೂ ಮೇಲಕ್ಕೆ ಕಟ್ ಮಾಡಿಲ್ಲ ಸ್ನೇಹಿತರೆ, ಹಾಗೆ ಸ್ಟ್ರೈಟ್ ಆಗಿ ಬಿಟ್ಟಿದ್ದಾರೆ. ನಾವು ಸ್ಟ್ರೈಟ್ ಆಗಿ ಬಿಟ್ಟಾಗ ಕೂಡ ನೋಡಿ, ಸ್ಟ್ರೈಟ್ ಆಗಿ ಕೂಡ ಬಿಡ್ಬೋದು ಸ್ನೇಹಿತರೆ, ಡಾಟ್ ಬರುತ್ತೆ ಅಲ್ಲಿ, ಜಾಸ್ತಿ ಬರುತ್ತೆ ಡಾಟು. ಹಾಗಾಗಿ ನಾನು ಹಾಫ್ ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಅವ್ರು ಬಿಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಪ್ರಕಾರ ನಾನು ಕರೆಕ್ಟಾಗಿ ಕಟಿಂಗ್ ಮಾಡೋಣ. ಈ ಪ್ರಕಾರ ಮಾಡಿದ್ರೆ ಚೆನ್ನಾಗಿ ಕೂರುತ್ತೆ ಬ್ಲೌಸ್ ಫಿಟ್ಟಿಂಗು. ನಾವು ಇಲ್ಲಿ ಬೆಲ್ಟಲ್ಲಿ ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕು ಸ್ನೇಹಿತರೆ, ಹೇಳ್ತೀನಿ ನಾನು ನಿಮ್ಗೆ ಯಾವ ರೀತಿ ಅಂತೇಳಿ. ನೋಡಿ, ಇವಾಗ ಸೊಂಟದ ಅಳತೆ ಬಂದು 7 28 ಇಂಚ್ ಇದಲ್ವಾ, 28. ಹಾಗೆ 2.5 ಇಂಚು ನಾವು ಡಾಟ್ಗೋಸ್ಕರ ಬಿಟ್ಟು 1.75 ಇಂಚು ಸ್ಟಿಚಿಂಗ್ ಮಾರ್ಜಿನ್, ಇಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇವೆರಡರ ಸೆಂಟ್ರಿಗೆ ನಾವು ಮೇನ್ ಡಾಟನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, 4 ಕಾಲಿದೆ, ಸಾರಿ 4.5 ಇದೆ, 2 ಖಾಲಿ ಬರುತ್ತೆ.
ಹಾಗೆ ಇದನ್ನು ಈ ಆರ್ಮೋಲ್ ಬರುತ್ತಲ್ಲ ಡಾಟು, ಅದನ್ನು ಈ ರೀತಿ ಸ್ಕೇಲ್ ಇಟ್ಕೊಂಡಾಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಇದು ಸ್ಟಿಚ್ ಮಾಡ್ತಾ ಹೋಗ್ತಾ ಪರ್ಫೆಕ್ಟಾಗಿ ಅಲ್ಲಿಗೆ ಕೈ ಬಂದ್ಬಿಡುತ್ತೆ. ಇವಾಗ ಬಂದು ಸ್ನೇಹಿತರೆ ಇದನ್ನು ಕಟ್ ಮಾಡೋಣ. ಸ್ನೇಹಿತರೆ, ಇದರಲ್ಲಿ ನೀವು ನೋಡಿದ್ರ ನಾನು ಆ್ಯಸ್ it is ಇದನ್ನ ಬ್ಲೌಸ್ ಹೆಂಗಿದೆಯೋ ಹಂಗೇನ ಕಟ್ ಮಾಡಿಲ್ಲ. ಕೆಲವೊಂದನ್ನ ನಾನು ಇನ್ನೂ ಎಕ್ಸ್ಟ್ರಾ ಆ್ಯಡ್ ಮಾಡಿ ಇನ್ನೂ ಚೆನ್ನಾಗಿ ಫಿಟ್ಟಿಂಗ್ ಆಗಲಿ ಅನ್ನೋ ಬ್ಲೌಸ್ ಉದ್ದೇಶಕ್ಕೋಸ್ಕರ ಕೆಲವೊಂದನ್ನು ನಾನು ಇದರಲ್ಲಿ ಟ್ರಿಕ್ಸನ್ನು ಯೂಸ್ ಮಾಡಿದ್ದೀನಿ. ಆ್ಯಸ್ it is ನಾನು ಕಾಪಿ ಮಾಡಿಲ್ಲ. ನಿಮ್ಗೆ ಗೊತ್ತಿದ್ರೆ ಮಾಡಿ, ಇಲ್ಲ ಅಂದರೆ ಆ್ಯಸ್ it is ನೀವು ಕಟ್ ಮಾಡಿ, ಏನು ತೊಂದರೆ ಆಗಲ್ಲ. ಇನ್ನೂ ಚೆನ್ನಾಗಿರ್ಬೇಕಪ್ಪ ಅಂದರೆ ನೀವು ಈ ಥರದ್ದೆಲ್ಲ ಕಲಿಬೇಕಾಗತ್ತೆ. ಇವೆಲ್ಲ ತಿಳ್ಕೊಂಡ್ರೆ ಸಾಕು, ಮುಂದೆ ನಿಮಗೆ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ ಇವೆಲ್ಲ ಟಿಪ್ಸ್ಗಳು. ಸ್ನೇಹಿತರೆ, ಇವಾಗ ನಾವು ಕ್ರಾಸ್ ಬೆಲ್ಟ್ ಅನ್ನ ಕಟ್ ಮಾಡೋಣ. ನಾನು ನಿಮ್ಗೆ ಹೇಳಿದೆ ಅರ್ಧ ಇಂಚು ನಾವು ಕ್ರಾಸ್ ತಗೊಂಡಿದ್ದೀವಿ ಅದರಲ್ಲಿ ಅಂತೇಳಿ. ಹಾಗಾಗಿ ನಾವು ಇವಾಗ ಇದರಲ್ಲಿ ಸಪ್ರೇಟ್ ಆಗಿ ನಾವೇನು ಫ್ರಂಟ್ ಬ್ಯಾಕ್ ಎರಡು ಕಟ್ ಮಾಡಿದ್ವಿ, ಅದ್ರ ಪ್ರಕಾರ ನಾವು ಬೆಲ್ಟನ್ನು ಕಟ್ ಮಾಡೋಣ. ಏನು ತೊಂದರೆ ಇಲ್ಲ, ಕರೆಕ್ಟಾಗಿ ಬರುತ್ತೆ ಅದು. ನಾವು ಅಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಇಲ್ಲಿ ಕೂಡ ನಾವು ಫಾಲೋ ಮಾಡಬಾರ್ದು. ಹಾಗಾಗಿ ನಾವು ನಮ್ಮ ಮೆಥಡನ್ನೇ ಯೂಸ್ ಮಾಡಿ ನಾವು ಬೆಲ್ಟನ್ನು ಕಟ್ ಮಾಡೋಣ. ನೋಡಿ, ಬ್ಯಾಕ್ ಪಾರ್ಟ್ ಇದೆ, ಹಾಗೆ ಇದು ಫ್ರಂಟ್ ಪಾರ್ಟ್ ಇದೆ. ನೋಡಿ, ಅವರು ಡಾಟ್ ಹಿಡಿದಿದ್ದಾರಲ್ಲ ಅಂತ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಡಾಟ್ ಹಿಡಿದಿದ್ದಾರೆ. ನಾವು ಹಾಫ್ ಇಂಚು ಡಾಟಿಗೋಸ್ಕರ ಏನಾದರೂ ಬಿಡಬೇಕಾಗತ್ತೆ. ನಿಮಗೆ ಅಷ್ಟು ಇದು ಇತ್ತು ಅಂದರೆ ನೋಡಿ, ಇದರಲ್ಲಿ ಫ್ರಂಟ್ ಪಾರ್ಟಲ್ಲಿ ನಾನು ಹಾಫ್ ಇಂಚು ಫೋಲ್ಡ್ ಮಾಡ್ತಾ ಇದ್ದೀನಿ. ನಿಮಗೆ ಈಸಿಯಾಗಿ ಈ ಟ್ರಿಕ್ಸು ಗೊತ್ತಾಗುತ್ತೆ. ನೋಡಿದ್ರ, ನಾನು ಕಾಲು ಇಂಚು ಫೋಲ್ಡ್ ಮಾಡ್ಕೊಂಡ್ರೆ ನಮಗೆ ಹಾಫ್ ಇಂಚ್ ಕಡಿಮೆ ಆಗುತ್ತೆ. ನೋಡಿ, ಮಾಡ್ಕೊಂಡಿದ್ದೀನಿ ಇವಾಗ. ಇವಾಗ ಬಂದು ಸ್ನೇಹಿತರೆ ನಮಗೆ ಎಷ್ಟು ಬೆಲ್ಟ್ ಬೇಕು ನೋಡಿ, ಇಲ್ಲಿ ಕೂಡ ಹಾಫ್ ಇಂಚು ಮಾರ್ಜಿನ್ ಹೋಗುತ್ತೆ ಮೇಲ್ಗಡೆ ಇದ್ರಾಗೆ. ನಾವು ಇವಾಗ ಬೆಲ್ಟ್ ಎಷ್ಟು ಬೇಕಂತ ನೋಡ್ಕೊಳ್ಳೋಣ. ರೆಡಿ ಬಂದು ನೋಡಿ ನಮಗೆ 2.25 ಇಂಚ್ ಬೇಕು ಸ್ನೇಹಿತರೆ. ನೋಡಿ, 2.25 ಇಂಚು ನಮಗೆ ಬೆಲ್ಟ್ ಬೇಕಾಗುತ್ತೆ. ನಾವು ಇವಾಗ 2.25 ಇಂಚು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಇದೇ ನಮಗೆ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. 2.25 ಇಂಚು ಆಯ್ತು, ಓಕೆ. 1 ಇಂಚು ನಾವು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಬಿಟ್ಕೊಂಡು ಆ್ಯಡ್ ಮಾಡ್ಕೊಂಡ್ರೆ 3.25 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, 3.25 1 ಇಂಚು ಮಾರ್ಜಿನ್ ಸೇರಿಸಿದೆ ನಾನು ಕೆಳಗಡೆ ಹಾಗೆ ಮೇಲ್ಗಡೆ ಕೂಡ. ಓಕೆ, ಹಾಗೆ ಬೆಲ್ಟ್ ಅಗಲ ಬಂದು ಎಷ್ಟು ಬರುತ್ತೆ ನೋಡಿ, ಉದ್ದ ಬಂದು ನಮಗೆ ಚೆಸ್ಟ್ ವೇಸ್ಟ್ ಮೆಜರ್ಮೆಂಟ್ 1/4 ಭಾಗ ಬಂದು 28 ಇದೆ, 4 7 ಆಗುತ್ತೆ. ನಾನು ಒಂದು ಅರ್ಧ ಇಂಚು ಜಾಸ್ತಿ ತಗೊಂಡು ಹಾಗೆಯೇ 1.75 ಇಂಚು ಸ್ಟಿಚಿಂಗ್ ಮಾರ್ಜಿನ್ ತಗೊಳ್ತಾ ಇದ್ದೀನಿ.
ಇವಾಗ ಬಂದು ಸ್ನೇಹಿತರೆ, ಇಲ್ಲಿ ಕ್ರಾಸ್ ಬೇಕಲ್ಲ, ನಾವು ಅದನ್ನ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ನಮಗೆ ಬ್ಲೌಸು ಅಳತೆ ಬ್ಲೌಸ್ ಮೆಜರ್ಮೆಂಟ್ ಬೇಡ ನಮಗೆ. ನೋಡಿ, ನಾವೇನು ಕಟ್ ಮಾಡಿರ್ತೀವಿ ಫ್ರಂಟ್ ಪಾರ್ಟಲ್ಲಿ, ಇದನ್ನ ಈ ರೀತಿ ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕರೆಕ್ಟಾಗಿದೆ. ಈ ಪಾಯಿಂಟ್ವರೆಗೆ ಏನು ನಾವು ಮಾರ್ಕ್ ಮಾಡ್ಕೊಂಡಿದೀವಿ ನೋಡಿ, ಇದನ್ನ ನಾವು ಈ ರೀತಿ ಪರ್ಫೆಕ್ಟಾಗಿ ಇಟ್ಟಾಗ ನಮಗೆ ಎಷ್ಟು ಕ್ರಾಸ್ ಬೇಕು ಅನ್ನೋದನ್ನು ತೋರಿಸುತ್ತೆ ಅದು. ನೋಡಿ, ಅದೇ ರೀತಿ ನಾವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಓಕೆ, ಇದನ್ನ ನಾವು ಸ್ವಲ್ಪ ಡೌನ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಕೂರುತ್ತೆ ಸ್ನೇಹಿತರೆ ಈ ರೀತಿ ನಾವು, ಯಾಕಂದ್ರೆ ಅದನ್ನು ಕೂಡ ಅದೇ ರೀತಿ ನಾವು ಕಟ್ ಮಾಡ್ಕೊಂಡಿರ್ತೀವಿ, ಮಾರ್ಕ್ ಮಾಡ್ಕೊಂಡಿರ್ತೀವಿ ರೌಂಡ್ ಶೇಪಲ್ಲಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ರೆ ನಮಗೆ ಪರ್ಫೆಕ್ಟ್ ಆಗಿ ಬೆಲ್ಟ್ ಅನ್ನೋದು ಇದೆಯಲ್ಲ ಕೂರುತ್ತೆ. ನೋಡಿ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗಿದೆ ಅನ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಸ್ಟಿಚಿಂಗ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.